ನಮಸ್ತೆ, ಜೇನ್ನುಡಿ ಕಾರ್ಯಕ್ರಮಕ್ಕಾಗಿ ನನ್ನ ಮಾತುಗಳು. ಕನ್ನಡ ಎನೆ ಕುಣಿದಾಡುವುದೆನ್ನಿದೆ, ಕನ್ನಡ ಎನೆ ಕಿವಿ ನಿಮಿರುವುದು ಎನ್ನುವ ಕವಿನುಡಿಯೊಂದಿಗೆ ನನ್ನ ಮಾತುಗಳನ್ನು ಆರಂಭಿಸುತ್ತೇನೆ. ನಾನು ಅನುಮಹಾಲಿಂಗ, ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನವಳು. ಕನ್ನಡ ಆಹಾ, ಕೇಳಲು ಕರ್ಣಾನಂದ. ಆಗಲೂ ಈಗಲೂ ನಾ ಕಲಿತ ಎಲ್ಲ ಭಾಷೆಗಿಂತ ಕನ್ನಡ ಭಾಷೆಯ ಮೇಲೆ ನನಗೆ ಹೆಚ್ಚು ಒಲವು. ಕರುನಾಡು ಮನೆಯಾದರೆ ಕನ್ನಡ ನನ್ನ ಹೆತ್ತಮ್ಮ. ಆಕೆ ತುಂಬ ಪುರಾತನವಾದವಳು. ಸುಮಾರು ಮೂರನೇ ಶತಮಾನದಲ್ಲಿಯೇ ಕನ್ನಡದ ಉಲ್ಲೇಖಗಳಿವೆ. ಹಲವು ವರ್ಷಗಳ ಹಿಂದೆಯೇ ಫರ್ಡಿನಾಂಡ್ ಕಿಟಲ್ ಎಂಬ ವಿದೇಶಿಗರೊಬ್ಬರು ಕನ್ನಡದಲ್ಲಿ ಶಬ್ದಕೋಶ ರಚಿಸಿದ್ದಾರೆ. ಅಮೋಘ ವರ್ಷ ಕವಿರಾಜ ಮಾರ್ಗ ರಚಿಸಿದ ಸಂದರ್ಭದಲ್ಲಿ ಈಗ ಚಕ್ರವರ್ತಿಯೆಂದೇ ಮೆರೆಯುತ್ತಿರುವ ಆಂಗ್ಲ ಭಾಷೆ ಇನ್ನೂ ಹಸುಗೂಸಾಗಿತ್ತು. ವಿಶ್ವ ಲಿಪಿಗಳ ರಾಣಿ ಎಂಬ ಹೆಗ್ಗಳಿಕೆ ನಮ್ಮ ಕನ್ನಡ ಭಾಷೆಗಿದೆ. ಸಾಹಿತ್ಯ ಕ್ಷೇತ್ರದಲ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಕನ್ನಡದಲ್ಲಿ ಪಡೆದಷ್ಟು ಪ್ರಶಸ್ತಿಗಳನ್ನು ಬೇರ್ಯಾರೂ ಬೇರ್ಯಾವ ಭಾಷೆಯಲ್ಲೂ ಪಡೆಯಲಾಗಿಲ್ಲ. ಕನ್ನಡಕ್ಕೆ ಬಂದಿರುವಷ್ಟು ರಾಷ್ಟ್ರಪೀಠಗಳು ಬೇರ್ಯಾವ ಭಾಷೆಗೂ ಸಂದಿಲ್ಲ. ವಿಕಿಪೀಡಿಯಾ ಅರ್ಥಾತ್ ಕನ್ನಡ ಭಾಷೆಯ ಆಧುನಿಕ ಸರ್ವಜ್ಞ ಇಂದು ಬಹುಭಾಷೆಯ ವಿಶ್ವಕೋಶವಾಗಿದೆ. ಶಾಸ್ತ್ರೀಯ ಸ್ಥಾನಮಾನಗಳು ಇವಳ ಜೋಳಿಗೆಯಲ್ಲಿ ಬೆಚ್ಚಗೆ ಮಲಗಿವೆ. ಇನ್ನು ವೈಜ್ಞಾನಿಕವಾಗಿ ಮತ್ತು ತಾಂತ್ರಿಕವಾಗಿ ಶೇಕಡ ತೊಂಬತ್ತೊಂಬತ್ತು ಚುಕ್ಕಿ ಒಂಬತ್ತು ಒಂಬತ್ತು ಸ್ಥಾನಮಾನ ಪಡೆದಿವೆ. ಛಂದಸ್ಸಿನಿಂದ ಮಾಡಿದರೆ ಇವಳ ಅಲಂಕಾರ ಆಹಾ, ವರ್ಣನೆಗೆ ಸಿಗದವಳು. ವಿಶ್ವದಲ್ಲಿ ಅತಿ ಹೆಚ್ಚು ಬಳಕೆಗೆ ಬರುವ ಸ್ಥಾನದಲ್ಲಿ ಇಪ್ಪತ್ತೊಂಬತ್ತನೆಯವಳು. ಭಾರತಾಂಬೆಯ ಆಧುನಿಕ ಭಾಷೆಯಲ್ಲಿ ಕನ್ನಡಾಂಬೆ ಇಪ್ಪತ್ತೆರಡನೇ ಸ್ಥಾನದಲ್ಲಿಹಳು. ವಿವಿಧತೆಯೇ ತುಂಬಿರಲು ಏಕತೆಯ ಸಾರುವಲ್ಲಿ ಇವಳಿಗಿಂತ ಅನ್ಯರಿಹರು. ಬೀದರ್ನಿಂದ ಚಾಮರಾಜನಗರದವರೆಗೂ, ಕಾರವಾರದಿಂದ ಬಳ್ಳಾರಿಯವರೆಗೂ ಝಳಪಿಸುತ್ತಾ ನಿಂತಿಹಳು. ಸರಸರ ನರಿದು ಧುಮ್ಮಿಕ್ಕುತ್ತಾ ವಿಸ್ತಾರವಾಗಿ ಹರಿದು ಮನೆ ಮನೆಗಳ ತುಂಬುವ ಜಲಧಾರೆಯಾಗಿಹಳು. ವಿಶ್ವಗುರು ಬಸವಣ್ಣನವರ ಹೆತ್ತು ಪೊರೆದವಳು. ರಾಗಿ ಬೀಸೋ ಪದದಲ್ಲಿ ರಾಗವಾದವಳು. ಜನಪದರ ಬಾಯಿಂದ ಸಿನಿಮಾ ಕ್ಷೇತ್ರದ ಬಣ್ಣದೊಳಗೆ ಗುರುತಾದವಳು. ಗಂಗ ಕದಂಬರಿಗೆ ಎದೆ ಹಾಲುಣಿಸಿದವಳು. ವಿಜಯನಗರಕ್ಕೆ ವೈಭೋಗದ ಮಜ್ಜನ ಸ್ನಾನ ಮಾಡಿಸಿದವಳು. ಮನೆ ಮನಗಳ ತೇರವಳು, ಜಲರಾಶಿಯ ಬರವವಳು. ಪದದಲ್ಲಿ ಹುದುಗಿಸಲಾಗದ ಕುಸುಮ ಅವಳು. ಓ ಕುಸುಮ ಬಾಲೆ, ಬರೆಯಲೇ ನಿನಗೊಂದು ಓಲೆ, ನಾನಿನ್ನ ಮಡಿಲ ಕಂದ, ನಿನ್ನ ಕರೆವುದೇ ಆನಂದ. ಧನ್ಯವಾದಗಳು.